Hi, welcome to Pavithra family vlogs. ನಾನಿವತ್ತು ಚಿಲ್ಲಿ ಪಿಕಲ್ಸ್ನ ಮಾಡ್ತಾಯಿದ್ದೀನಿ. ಅಂದರೆ ಹಸಿಮೆಣ್ಸಿನ್ಕಾಯಿನ ಉಪಯೋಗಿಸ್ಕೊಂಡು ಉಪ್ಪಿನಕಾಯಿನ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಂದು ಕಾಲು ಕೆ ಜಿ ಹಸಿಮೆಣ್ಸಿನ್ಕಾಯಿನ ತೊಳ್ಕೊಂಡು ಅದನ್ನು ತೊಟ್ಟನ್ನೆಲ್ಲ ಬಿಡಿಸ್ಕೊಂಡು ತೊಳೆದು ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಅದರಲ್ಲಿರೋಂಥ ನೀರಿನ ಅಂಶ ಎಲ್ಲನೂ ಹೋಗೋ ರೀತಿ ನಾವು ನೀಟಾಗಿ ಡ್ರೈ ಮಾಡಿಕೊಳ್ಬೇಕು. ಮತ್ತು ಈ ರೀತಿಯಾಗಿ ಮಧ್ಯಕ್ಕೆ ಅದನ್ನು ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ನಾನು ರೇ ಸೇರಿಸ್ಕೊಳ್ತಾ ಇದ್ದೀನಿ. ಈ ಉಪ್ಪಿನಕಾಯಿ ಅಂತೂ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಮೊಸರನ್ನ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಈ ರೀತಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಪ್ಯಾನಲ್ಲಿ ನಾನೀಗ ಒಂದು ಸ್ಪೂನು ಜೀರಿಗೆನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ಜೀರಿಗೆ, ಎರಡು ಸ್ಪೂನು ಸಾಸಿವೆ, ಒಂದು ಸ್ಪೂನು ಮೆಂತ್ಯ, ನಾಲ್ಕು ಮೆಣಸಿನ್ಕಾಯಿನ ನಾನು ಇಲ್ಲಿ ಸೇರಿಸ್ಕೊಂಡು ನಿಧಾನವಾಗಿ ಸ್ಲೋ ಆಗಿ ನಾನು ಇಲ್ಲಿ ಅದನ್ನು ಹುರ್ಕೊಳ್ತೀನಿ. ಯಾವುದೇ ರೀತಿ ನಾವು ಪಿಕಲ್ಸ್ನ ಮಾಡಬೇಕಾದ್ರೂ ಈ ರೀತಿ ಸ್ಲೋ ಆಗಿ ನಾವು ಇದನ್ನೆಲ್ಲ ಹುರ್ಕೊಳ್ಳೋದ್ರಿಂದ ಅದರಲ್ಲಿರೋವಂಥ ಹಸಿ ವಾಸನೆ ಎಲ್ಲನೂ ಹೋಗಿ ಪಿಕಲ್ಲು ಅಷ್ಟೇ ತುಂಬಾ ಟೇಸ್ಟಿಯಾಗೂ ಮತ್ತು ತುಂಬ ದಿನ ನಾವು ಸ್ಟೋರ್ ಮಾಡೋದಕ್ಕೂ ಸಹ ಚೆನ್ನಾಗಿರುತ್ತೆ. ಈಗಲಂತೂ ನೋಡ್ತಿದ್ರೆ ನಾವಂತೂ ಹೊರಗಡೆಯಿಂದ ತೊಗೊಂಡು ಬಂದಿರೋ ಯಾವುದೇ ಉಪ್ಪಿನಕಾಯಿನ ತಿನ್ನೋದಕ್ಕೂ ಸಹ ನಮಗೆ ಭಯ ಆಗುತ್ತೆ. ಆ ರೀತಿ ಕೆಟ್ಟದಾಗಿ ತಯಾರು ಮಾಡೋ ಅಂಥ ವೀಡಿಯೋಸ್ನ ನೋಡಿದಾಗ ನಮಗಂತೂ ಅದನ್ನು ತಿನ್ನೋದಕ್ಕೂ ಮನಸ್ಸು ಬರೋದಿಲ್ಲ. ನಾವೇ ಮನೆಯಲ್ಲಿ ಒಂದು ಅರ್ಧ ಗಂಟೆ ಇಲ್ಲ ಒನ್ ಅವರ್ ನಾವು ಟೈಮ್ ಕೊಟ್ಕೊಂಡು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ಇದನ್ನು ಉಪಯೋಗಿಸ್ಕೊಳ್ಬೋದು. ನಾವೇ ಎಲ್ಲನೂ ಮನೆಯಲ್ಲಿ ಇರುವಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳೋದ್ರಿಂದನೂ ಸಹ ನಮಗೂ ಟೆನ್ಷನ್ ಇರೋದಿಲ್ಲ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಈಗ ನಾನು ಹುರ್ಕೊಂಡಿರೋ ಅಂಥ ಎಲ್ಲನೂ ಪ್ಲೇಟ್ಗೆ ಸೇರಿಸ್ಕೊಂಡು ಆರೋದಕ್ಕೆ ಅಂತ ಬಿಟ್ಟಿದ್ದೀನಿ. ಈಗ ಕಟ್ ಮಾಡ್ಕೊಂಡಿರೋ ಅಂಥ ಚಿಲ್ಲೀಸ್ಗೆ ನಾನು ಇವಾಗ ಮೂರು ಸ್ಪೂನು ನಾನು ಇಲ್ಲಿ ಸಾಲ್ಟನ್ನು ಸೇರಿಸ್ತೀನಿ.
ಮತ್ತು ನಾನಿಲ್ಲಿ ಒಂದು ಸ್ಪೂನು ಅರಿಶಿಣನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ನಾನು ಆಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಅಂಥ ಹುರ್ಕೊಂಡಿರೋ ಅಂಥದ್ದನ್ನೆಲ್ಲನೂ ಗ್ರೈಂಡ್ ಮಾಡಿಕೊಂಡು ಆ ಪೌಡರ್ನ ನಾನು ಇಲ್ಲಿ ಇದಕ್ಕೆ ಸೇರಿಸ್ಕೊಂಡು ಒಂದು ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಸ್ಪೂನ್ನ ಸಹಾಯದಿಂದ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ತುಂಬಾ ಖಾರ ಇರುತ್ತೆ. ನಾನು ಆಲ್ರೆಡಿ ಕಟ್ ಮಾಡಿರೋದಕ್ಕೇ ನನ್ನ ಕೈ ಎಲ್ಲಿ ಮುಟ್ಟಿದ್ರೇನು ಉರಿತಾ ಇದೆ, ಅಷ್ಟೊಂದು ಖಾರ ಇದೆ ಇದು ಮೆಣಸಿನ್ಕಾಯಿ ಅಂತೂ. ಅದಕ್ಕೆ ನಾವು ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ನಮಗೆ ಕೈಗಾಗುವಂಥ ಖಾರ ಸ್ವಲ್ಪ ಕಡಿಮೆ ಆಗುತ್ತೆ. ಕಟ್ ಮಾಡೋವಾಗಂತೂ ಕೈಯಲ್ಲಿ ಕಟ್ ಮಾಡಲೇಬೇಕಾಗುತ್ತೆ. ನಾನಿಲ್ಲಿ ಮೂರು ಸ್ಪೂನು ವೆನೆಗರ್ನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ವೆನೆಗರ್ ಸಹ ಈ ಉಪ್ಪಿನಕಾಯಿಗೆ ಒಳ್ಳೆ ಟೇಸ್ಟ್ನ ಸಹ ಕೊಡ್ ಕೊಡುತ್ತೆ. ಒಂದು ಒಂದು ರೀತಿ ಹುಳಿ ಹುಳಿ ಹುಳಿಯಾಗಿ ತಿನ್ನೋದಕ್ಕೆ ಚಿಲ್ಲೀಸ್ನ ಅದು ಮ್ಯಾರಿನೇಟ್ ಮಾಡೋದಕ್ಕೆ ತುಂಬಾ ಉಪಯೋಗ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇದರಲ್ಲಿ ಮ್ಯಾರಿನೇಟ್ ಆಗಿರೋ ಅಂಥ ಪಿಕಲ್ನ ತಿನ್ನೋದಕ್ಕೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಇಲ್ಲಿ ಸಾಸಿವೆ ಎಣ್ಣೆನ ನಾನು ಇಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ ಸಾಸಿವೆ ಎಣ್ಣೆನಾದರೂ ಸಹ ಬಳಸ್ಬೋದು. ನಾನಿಲ್ಲಿ ಒಂದು ಕಪ್ಪು ನಾನಿಲ್ಲಿ ಸಾಸಿವೆ ಎಣ್ಣೆನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಹಾಗೇ ನಾನು ಇಲ್ಲಿ ಸಾಸಿವೆ ಎಣ್ಣೆನ ನಾನು ಇಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಬಿಸಿ ಮಾಡಿ ಸಹ ಸೇರಿಸ್ಕೊಳ್ಬೋದು, ಇಲ್ಲ ಇದೇ ರೀತಿ ಡೈರೆಕ್ಟಾಗಿ ಸಹ ಉಪಯೋಗಿಸ್ಕೊಳ್ಳೋದ್ರಿಂದನೂ ಸಹ ಚೆನ್ನಾಗಿರುತ್ತೆ. ಮತ್ತು ಸ್ಟೋರ್ ಸಹ ಕೆಡುತ್ತೆ ಅಂತ ಏನೂ ಟೆನ್ಷನ್ ಆಗುವಂಥ ಅವಶ್ಯಕತೆ ಇಲ್ಲ. ಇದನ್ನು ಆರಾಮಾಗಿ ನಾವು ಸ್ಪೂನ್ನ ಸಹಾಯದಿಂದ ನಾವು ಕೈನ ಬಳಸದೆ ನಾವು ಸ್ಪೂನನ್ನು ಸಹ ನಾವು ಇಟ್ಬಿಟ್ಟು ಉಪಯೋಗಿಸೋದ್ರಿಂದ ಯಾವುದೇ ರೀತಿ ಉಪ್ಪಿನಕಾಯಿನೂ ಬೇಗ ಕೆಡೋದಿಲ್ಲ. ಇದೂ ಅಷ್ಟೇನೆ. ಈಗ ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಂಡು ಒಂದು ವರ್ಷ ಆರಾಮಾಗಿ ಉಪಯೋಗಿಸ್ಕೋಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.